ಮಠಮಾನಿ ಸಂತತಿ ಬಿಟ್ಟು ಪ್ರಶ್ನೆ ಕೇಳಕ್ಕೆ ನನಗೆ ನೆನಪಡ ಮಾಡಿ ನೀ.
ಹಾ
ಯಾಕಪ್ಪ ನಾವು ಏನ್ ತಿಳ್ಕೊಂಡ್ಬಿಟ್ಟಾರ ಅವ್ರು ಸರಿಜೋಡಿ ಕಲಾವಂತರು.
ಹೌದಾ?
ಒಟ್ಟು ಏನಾರ ಮಾತಾಡಿ ಒಂದು ಬುಕ್ಕ ತಂದು ಹವಾ ಮಾಡ್ಕೋಬೇಕಂತ ನಿನ್ನ ಬುಕ್ಕ ತರ್ಬೇಕಾದ್ರೆ ಬುಕ್ಕಿನ ಹೆಸರು ಉತ್ತರ ಕೊಡ್ತೀನಿ ಅವಾಗೆ.
ಹಾ
ಯಾಕಂದ್ರ ಇಲ್ಲಿ ಬಂದು ದೊಡ್ಡ ಸ್ಥಾನ ಯಾವಾರ ಮಾಡ್ಬಿಡು ಅನ್ನೋ ಕಾರಣಕ್ಕ ನನಗೆ ಇಟ್ಟು ಚಿಕ್ಕತ್ತಿ ಹಿರಿಯ ಹೇಳ್ಯಾರ ನಿನಗೆ ಅಟ್ಟು ಮೀರಿ ಹೇಳಿನ್ಯ.
ಹೌದಪ್ಪ ಹೌದಾ?
ನೀ ಅಟ್ಟ ಬುಕ್ ಲೇಖನವಾಗಿ ತರ ಇದ್ದೆ, ಬುಕ್ಕದ ಹೆಸರೇ ಉತ್ತರ ಕೊಡ್ತಿದ್ದೆ. ಮತ್ತ ಅವಾಗೇನ ಸರ್ವ ಸಾಹಿತ್ಯ ಕೈಲಾಸ ತಂದನತ್ ಏನದನ್ನ ಹೇಳಿದ್ನಲ್ಲ, ಕೈಲಾಸವನ್ನು ಬಿಟ್ಟು ಇಲ್ಲಿ ಯಾಲ್ಲಿ ಬಿರುದಾವಳಿಗಳು ಹಿಂಗ ಬ್ಯಾರೆ ತಯಾರಾಗಿವಪ್ಪ ಅಂತಂದ್ರ ಅದು ಅಟ್ಟ ಉತ್ತರ ಖುಲ್ಲ ಮಾಡ ತಪ್ಪಿ ತಪ್ಪ ಆತರ ನಿಂದು.
ಹೌದು. ಹೌದಪ್ಪ ಹೌದು.
ಹೌದಿಲ್ಲ?
ಹೌದು.
ಯಾಕಂದ್ರ ಮಾತಾಡ ಮಾತಾಡಬೇಕ, ಏನ್ ಮಾತಾಡಬೇಕ ಏನಿಲ್ಲ ತಿಳ್ಕೊಂಡ ಮಾತಾಡಬೇಕು. ಒಂದು ಊರು ಬೂತ್ರ ಸಿಗಂದ್ರ ಡೈರೆಕ್ಟ್ ಬಂದು ಬುಕ್ಕ ಸ್ಟೇಜ್ ಇತ್ತಂದ್ರ ಕೆಲಸ ಆಗಂಗಿಲ್ಲ ಅದ.
ಹೌದಪ್ಪ ಹೌದಾ?
ಹೌದಿಲ್ಲ?
ಹೌದು
ಮಠಮಲ್ಲಿ ಸಂತತಿ ಹಚ್ಚಿ ಕಸಿ ನಿಮ್ಗೆ ಪ್ರಶ್ನೆ ಕೇಳಿನ್ಯ.
ಹೌದು.
ಮಾತ ಅಟ್ಟು ಮೇಲೆ ಹೇಳಿ ಪದಮಗೊಂಡನ ಮದುವೆಯಾಗ ಏನಪ್ಪಾ ಅಂತಂದ್ರ ಆ ದಿನ ತನ್ನವ ಶಿವನ ಕರಿ ಕಟ್ಟಿದ ಹಬ್ಬ ಹಾಕ್ಯಾನಂತೇನ್ ಹೇಳಿದಲ್ಲ, ಮತ್ತೆ ಪದಮಗೊಂಡ ನಿಮ್ಮ ಸಂತತಿಗೆ ಬರಂಗಿಲ್ಲ ಅವ್ರ.
ಹಾ ಹೆಂಗೋಪ ಕಾಕ ಫೋನ್ ಬಿಡ್ನಿ ಅದನ್ನ ಕೇಳೋನು.
ವಿಷಯ ಬಹಳ ಚಂದ ವಿಷಯನ ಬೆಳೆಸೋರು ಅವರು.
ಹಾ ಹಾ ಏನ್ ಬೆಳೆಸಿದ್ರಪ್ಪ?
ಹ್ಯಾಂಗಪ್ಪ ಅಂತಂದ್ರ ಶಿವ ಮತ್ತು ಶಕ್ತಿ ವಿಷಯ ಇಟ್ಟಾಗ ಅವ ನಮ್ಮ ತೆಳಗ ಕೂತ ಬೇರೋಣ್ಣನಕ್ಕಿಂತ ಹೆಚ್ಚು ಸರ್ ಮಾತಾಡ್ತಾರೋ, ಸರ್ಗಿಂತ ಹೆಚ್ಚು ತೆಳಗ ಬೇರೋಣ್ಣ ಮಾತಾಡ್ತಾರೋ.
ಹೌದಾ? ಯಾರು ಇಬ್ರು ಸರ್ಗಳಾರ ಈಗ.
ಹಾ ಹೇಳಿದ್ರ ಅವ್ರ ಒಂದು ಮಾತ ಏನಪ್ಪಾ ಅಂತಂದ್ರ, ನಿಮ್ಮ ಪಾರ್ವತಿ ದೇವಿ ಏನಪ್ಪಾ ಅಂತಂದ್ರ ತಂದೇವಿ ನಿಮ್ಮ ಅಪ್ಪನ ಮ್ಯಾಗ ತಲೆ ಮ್ಯಾಗ ಕೂತಾಳ.
ಹೌದು. ಏನತ್ತ? ಹೌದಾ? ಹಾ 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 ಹೌದಾ?
ಹೌದಿಲ್ಲ? ವಿಷ್ಣು ಏನಪ್ಪಾ ಅಂತಂದ್ರ ಸೀರೆ ಉಟ್ಟಾನ.
ಹೌದಾ?
ಸೀರೆ ಯಾಕ ಉಟ್ಟ ಅಂತ ಕೇಳ್ತಾರ ಅವರು.
ಕೇಳ್ತಾರ ಅವ್ರು. ನಿಮ್ಮಂತ ನಾ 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 ಗಂಡಸರ್ನ ಸೀರೆ ಉಟ್ಟು ತಕ್ ತೈ ತಕ್ ತೈ ತಕ್ ತೈ ಅಂತ ಕುಣಸ್ತಾಳತ್ ಎಲ್ಲವಾಯ್. ಇನ್ನ ಮೂರನೇ ಪಳೆ ನಂದ ಬಂದೈತತ್ತ. ಒಂದ್ ಒಂದ್ ನಾಲ್ಕು ಸೀರೆ ತೊಂಬ ಬೀರಪ್ಪ, ರೊಕ್ಕ ಬಾಳ ಇದ್ದಂಗ ಅಂತ ನೀನು ನಿನ್ ಮುಂದ್ ನಿನ್ ಮುಂದ್ ಕುಣ್ ತೋರಿಸ್ತೀನ.
ಒಂದ್ ಮಾತು ಹೇಳ್ತಾನ ಮಾಳು.
ಏನು?
ಯಾಕಪ್ಪ ಅಂತಂದ್ರ ಒಂದ್ ಮಾತು ಕೇಳೋರು, ವಿಷ್ಣು ಯಾಕ ಸೀರೆ ಉಟ್ಟಾನ ಅಂತ ಅವ್ರು ಕೇಳಾರಿಲ್ಲ.
ಹೌದಾ?
ಒಂದ್ ಮಾತು ಕೇಳ್ತೀನಿ ನಾ ಅವ್ರಿಗೆ ಇಲ್ಲಿ.
ಏನಪ್ಪ?
ಈ ಸತ್ತವರು ಶಿವ ಮತ್ತು ಶಕ್ತಿ ವಿಷಯ ಇಟ್ಕೊಂಡಾರ, ಹೆಣ್ಣಿನ ವಿಷಯ ಅವರು ಬೆಳೆಸ್ಲಕತ್ತಾರ.
ಹೌದಪ್ಪ ಹೌದು.
ಹೌದಿಲ್ಲ? ವಿಷ್ಣು ಸೀರೆ ಉಟ್ಟಾನ ಒಪ್ಕೊಳ್ಳಿಲ್ಲ ಅನ್ನಂಗಿಲ್ಲ.
ಹಾ ಹಾ
ಆದ್ರೆ ವಿಷ್ಣುನ ಹೆಸರು ಬೇರೆ ಆಗಿತ್ತನ, ವಿಷ್ಣುನ ಅವತಾರ ಬೇರೆ ಇತ್ತನ.
ಹಾ ಹಾ ಬೇಕಲ್ಲ.
ವಿಷ್ಣು ಏನಪ್ಪಾ ಅಂತಂದ್ರೆ ಸೀರೆ ಹುಟ್ಟಾನ, ಅದು ಒಟ್ಟ ಖರೆ ಅದ.
ಹೌದಾ?
ವಿಷ್ಣು ಸೀರೆ ಹುಟ್ಟಿತಿಲ್ಲಪ್ಪ ಅಂತಂದ್ರ ನೀವು ಯಾರು ಇಲ್ಲಿ ಉಳಿತಿಲ್ಲಾಗಿತ್ತು.
ಹೌದಾ? ಎಲ್ಲಾ ಲೋಕಲಯ ಆಗಿ ಹೊಕ್ಕಿದ್ರಿ ನೀವು.
ಮತ್ತ ಅವ ವಿಷ್ಣು ಸೀರೆ ಉಡುವಂತ ಸಮಾಜ ನಿಮ್ಮಲ್ಲಿ ಯಾರು ಹೆಣ್ಣು ಮಕ್ಕಳು ಇದ್ದಿತ್ತಿಲ್ಲ ಅವಾಗ.
ಅವಾಗ ಎಲ್ಲಿ ಹೋಗಿದ್ರಿಪ್ಪ?
ವಿಷ್ಣು ಸೀರೆ ಹುಟ್ಟು ಏನಪ್ಪಾ ಅಂತಂದ್ರ ದೈತನ ಸಂಹಾರ ಮಾಡುವಂತ ಸಮಯದೊಳಗೆ ಯಾರು ಹೆಣ್ಣು ಮಕ್ಕಳು ನೀವು ಇದ್ದಿತ್ತಿಲ್ಲ ನಾಗ.
ಹೌದಾ? ಹಾ ಹಾ
ಮತ್ತೆ ವಿಷ್ಣುನ ಕಡೆ ಎದಕ್ಕೆ ಬಂದ್ರೆ ನೀವು ದೇವತೆಗಳ ಅಂತ?
ಅಲ್ಯಾಕ ಬಂದ್ರಿಪ್ಪ?
ಅಟ್ ಹೆಣ್ಮಕ್ಳ ಮೇಲೆ ತಾಕತ್ತೈತಿ, ದೇವತೆಗಳ ಮೇಲೆ ತಾಕತ್ತೈತಿ, ಹೌದಿಲ್ಲ?
ಹೌದಾ?
ಮತ್ತ ಅವರೇ ಸಂಹಾರ ಮಾಡ್ಬೇಕಾಗಿತ್ತು, ವಿಷ್ಣುನಂತ ಬಂದು ಯಾಕೆ ಬೇಡದ್ರ ಅವ್ರ?
ಹಂಗೇನಪ್ಪ ಒಂದ್ ಮ್ಯಾತ್ತಂದ್ ಕಲ್ರ ಕೊಡೊಂದ್ ತೆಲಿ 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 ಬಡ್ಕೊಂಡ್ ಕಂಪ್ಲೇಂಟ್ ಮಾಡ್ತಾನ ನಿನ್ ಮ್ಯಾಲ.
ಈಗ ನೀವು ಮಾತಾಡಕತ್ತೀರಿ ಶಕ್ತಿ ಅನ್ನುವಂತ ವಿಷಯ ಹಿಡ್ಕೊಂಡಿರಿ, ಒಪ್ಕೊಂಡಿಲ್ಲ ಅನ್ನಂಗಿಲ್ಲ.
ಹೌದಾ?
ಈ ಸದ್ಯ ತೆಳಗ್ ಕೂತು ಭೈರಪ್ಪನ ನೀವು ಮಾತಾಡಕತ್ತಿ, ಮ್ಯಾಗ ಅವ್ರ ಸೇರ್ಗಳು ಮಾತಾಡಕತ್ತಾರ.
ಹೌದಾ?
ಶಕ್ತಿ ಅನ್ನುವಂತ ವಿಷಯ ಹಿಡ್ಕೊಂಡಿದ್ರು, ಬರೇ ವಿಷಯಕ್ಕೆ ಅಟ್ಟೆ ನೀವು ಮಾತಾಡಕತ್ತೀರಿ.
ಮತ್ತ ಇವರು ಶಕ್ತಿ ಬೆಳೆಸ್ತಾರ, ಎಲ್ಲ ಬರಾಬರಿ ಐತಿ.
ಹಾ,
ಮತ್ ಮಾಸ್ತರ ಮತ್ ನೀವ್ ಬೀರಪ್ಪ ಇಬ್ರು ಸೀರೆ ಉಟ್ಕೊಂಡ್ ಬರ್ಬೇಕಿತ್ತಪ್ಪ, ನೀವ್ ಯಾಕೆ ಪ್ಯಾಂಟ್ ಅಂಗಿ ಹಾಕೊಂಡ್ ಬಂದಿರಿ?
ಈಗ ನಾನು ಅದೇ ಕೇಳಬೇಕಾಗೈತೆ ಅವ್ರಿಗೆ.
ಆ ಮತ್ ಟೋಪ್ಗಿ ಪ್ಯಾಂಟ್ ಅಂಗಿ ನಮ್ಮ ಅಪ್ಪಗಳ್ದು ಯಾಕಿದು?
ಯಾಕಂದ್ರ ವಿಷಯ ಪ್ರತಿಪಾದನೆ ಮಾಡ್ಲಿಕ್ಕೆ ಅಷ್ಟೇ ಐತಿ. ಯಾಕಪ್ಪ ಅಂತಂದ್ರ ಒಂದು ನೆಪಕ್ಕಾಗಿದ.
ಆ
ನೀವು ಹೆಂಗಪ್ಪ ಅಂತ ಶಕ್ತಿ ಬೆಳೆಸಕತ್ತೀರ, ಒಟ್ಟು ಮ್ಯಾಲದವರು ಶಕ್ತಿ ಅವತಾರ ತಾಳಬೇಕಾಗಿತ್ತು.
ಮತ್ತೇನೋ ಇವ್ರು ಅವ್ವ ಏನೋ ಕೂಸಾಗಿ ಆಡ್ಸಿಳತ್ತ ತೊಟ್ಟಲ್ದಾಗ.
ಅದು ಬಹಳ ಚಂದ ಹೇಳಿದ್ರು ಅವರು.
ಹೌದಾ?
ಏನಪ್ಪಾ ಅಂತಂದ್ರ ಅತ್ರು ಋಷಿ ಹೆಂಡತಿ ಅನಸೂಯದೇವಿ, ಅತ್ರು ಋಷಿ ಹೆಂಡತಿ ಅನಸೂಯದೇವಿ ಏನ್ ಮಾಡಿದಪ್ಪ ಅಂತಂದ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಏನ್ ಮಾಡಿದ್ರು, ಕೂಸಾಗಿ ಆಡ್ಸ್ಯಾಳ.
ಹೌದಾ? ಏನಪ್ಪ? ಹಾ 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 ಹಾ
ಹಿಂಗ ಮಾತಾಡ್ರಿ ನಾವ್ನ.
ಹಾ ಹಿಂಗ ಹಿಂಗ ಬರ್ಬೇಕು ವಿಷಯ.
ಹಾ, ಮೊದಲ ಅತ್ರು ಋಷಿ ಹೆಂಡತಿ ಅನಸೂಯದೇವಿ ಯಾರ ಪಾದನ ನೀರು ತಗೊಂಡು ಬ್ರಹ್ಮ ವಿಷ್ಣು ಮಹೇಶ್ವರ ಹೊಡೆದ ಅದರ ತಲೆಗೈತಿಲ್ಲ.
ಹೌದಾ? ಹೌದಾ? ಯಾರ್ದು ಹೊಡೆದಾಳು ಬೀರಪ್ಪ? ನೀರ್ ಯಾರು ನೀರು ಹೊಡೆದಾಳ?
ಯಾಕಂದ್ರ ನಿಮ್ಮ ನಿಮ್ಮಲ್ಲೇ ಹೆಣ್ಣು ಮಕ್ಕಳು ನಿಮ್ಮ ನಿಮ್ಮಲ್ಲೇ ನೀವು ಸಜ್ಜಿಲ್ಲಾಗಿರಿ.
ಹೌದಾ?
ಹೆಂಗಪ್ಪ ಅಂತಂದ್ರ ನೀವೇನು ಮಾತಾಡಿ ನೋಡ್ರಿ, ಅತ್ರು ಋಷಿ ಹೆಂಡತಿ ಅನಸೂಯದೇವಿ ಇದು.
ಹೆಂಗಪ್ಪ? ಹೌದಾ?
ಅತ್ರು ಋಷಿ ಹೆಂಡತಿ ಅನಸೂಯದೇವಿ ಮರ್ತ್ಯ ಲೋಕದಾಗ ಪತಿವೃತ್ತ ಧರ್ಮದ ನಡ್ಕೋತೀವಿ. ಪತಿವೃತ್ತ ಅಂತ ಎಲ್ಲಿ ಬೇಕಾದಲ್ಲಿ ಹೆಸರು ಆಗಿತ್ತಕ್ಕಿಂದು.
ಹಾ ಹಾ
ಅವ ನಾರದ ಋಷಿ ಸಂಚಾರ ಮಾಡ್ಕೊಂತ ಬಂದಂತ ಸಮಯದೊಳಗ ಎಲ್ಲರ ಬಾಯಲ್ಲಿ ಏನ್ ಬರ್ತಿತ್ತಪ್ಪ ಅಂತಂದ್ರ ಅತ್ರು ಋಷಿ ಹೆಂಡತಿ ಅನಸೂಯದೇವಿ ಅಂತೇಳಿ ಎಲ್ಲಾ ಕಡೆ ಪತಿವೃತ್ತ ಧರ್ಮದಕ್ಕೆ ಅದಾಳ ತಿಳ್ಕೊಂಡ ಎಲ್ಲರಿಗೆ ಎಲ್ಲಾ ಕಡೆ ಹಬ್ಬಿತ್ತದ ಹೆಸರ.
ಹೌದಪ್ಪ. ಹೌದಾ? ಹೌದಪ್ಪ. ಹೌದಾ?
ಅದು ಯಾರ ಕಿವಿಗೆ ಬಿತ್ತು? ನಾರದ ಋಷಿಗಳ ಕಿವಿಗೆ ಬಿತ್ತು.
ಹೌದಪ್ಪ. ಹೌದು.
ನಾರದ ಋಷಿಗಳ ಕಿವಿಗೆ ಬಿದ್ದಂತ ಸಮಯದೊಳಗ ಅವಾಗ ಕೈಲಾಸದೊಳಗ ಯಾರಪ್ಪ ಅಂತಂದ್ರ ಪಾರ್ವತಿ ಸರಸ್ವತಿ ಲಕ್ಷ್ಮಿ ಬಳಿ ಗರ್ವ ತುಂಬಿ ಬಿಟ್ಟಿತ್ತು.
ಹಾ ಹಾ ಹೌದಪ್ಪ. ಹೌದಾ?
ಏನು ಗರ್ವ ತುಂಬಿತ್ತು ಮಾಡೋಣ?
ಏನಪ್ಪ?
ನಮಕ್ಕಿಂತಲೂ ಪತಿವೃತ್ತ ಧರ್ಮದವ್ರೇ ಯಾರು ಇಲ್ಲ, ಮರ್ತ್ಯ ಲೋಕದಾಗೂ ಇಲ್ಲ, ಇಲ್ಲಿನೂ ಇಲ್ಲ ತಿಳ್ಕಸಿಂದ್ರ ಆ ಮೂರು ಮಲ್ಲಿ ಹೆಣ್ಣು ಮಕ್ಕಳ ಬಲ್ಲಿ ಗರ್ವ ತುಂಬಿ ಬಿಟ್ಟಿತ್ತು.
ಹಾ ಹಾ ಹೌದಪ್ಪ. ಹೌದು.
ಗರ್ವ ತುಂಬುವಂತ ಸಮಯದೊಳಗ ನಾರದ ಮುಸಿ ಸಂಚಾರ ಮಾಡ್ಕೋತ ಏನು ಬಂದಿದಲ್ಲ, ಹೊಳ್ಳಿ ಏನಪ್ಪಾ ಅಂತಂದ್ರೆ ಅಲ್ಲಿ ಸರಸ್ವತಿ ಪಾರ್ವತಿ ಲಕ್ಷ್ಮೀದೇವಿ ಹೇಳ್ತಾನ, ನಿಮ್ಮ ಬಲ್ಲಿ ಏನು ನಾವೇ ಪತಿವೃತ್ತ ಧರ್ಮದವ್ರ ಅದೀವಿ ನಿಮ್ಮಲ್ಲಿ ಏನು ಗರ್ವ ಅಹಂಕಾರ ತುಂಬ್ಯದಲ್ಲ, ಮರ್ತ್ಯ ಲೋಕದಾಗ ನಿಮ್ಕಿಂತ ಹೆಚ್ಚಿನಕ್ಕೆ ಪತಿವ್ರತ ಧರ್ಮದಕ್ಕೆ ಹೆಚ್ಚಿನಕ್ಕೆ ಅದಾಳ.
ಹಾ ಹಾ ಏನತ್ತಪ್ಪ? ಹಾ ಹಾ. ಹೌದು.
ಯಾರತ್ತ ಕೇಳದಕ್ರ ಹತ್ರ ಋಷಿ ಹೆಂಡತಿ ಅನಸೂಯದೇವಿ ನಿಮ್ಕಿಂತ ಹೆಚ್ಚಿನಕ್ಕೆ ಅದಾಳ ತಂದಕ್ರ ಅವಾಗ ಪಾರ್ವತಿ ಲಕ್ಷ್ಮಿ ಸರಸ್ವತಿಗೆ ಸಿಟ್ಟು ಬಂದು ಬಿಡ್ತದ.
ಹೌದು. ಹೌದಪ್ಪ ಹೌದು.
ಯಾಕೆ ಸಿಟ್ಟು ಬರ್ತದಪ್ಪ ಅಂತಂದ್ರ ನಮಗಿಂತ ಹೆಚ್ಚಿನಕ್ಕೆ ಅಕ್ಕಿ ಅದಾಳಪ್ಪ ಅಂತಂದ್ರ ಅಕ್ಕಿನ ಹೆಂಗಾರ ಹೆಸರು ಭಂಗ ಮಾಡ್ಬೇಕಂತ ತಿಳ್ಕೊಂಡು ಅವ್ರ ಮನಸ್ಸಿನೊಳಗೆ ಮೂಡ್ತದ ನಿಮ್ ಹೆಣ್ಣು ಮಕ್ಕಳ ಮನಸ್ಸಿನಾಗಿದೆ.
ಹೌದು. ಹೌದಪ್ಪ ಹೌದು.
ಅವಾಗ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಅವ್ರ ಗಂಡ ಇರ್ತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರ ಕರೆದು ಹೇಳ್ತಾರ ಅವರು, ಮರ್ತ್ಯ ಲೋಕದೊಳಗೆ ಹತ್ರ ಋಷಿ ಹೆಂಡತಿ ಅನಸೂಯದೇವಿ ಏನ್ ಮಾಡ್ತಾರಪ್ಪ ಅಂತಂದ್ರ ನಮ್ಕಿಂತ ಹೆಚ್ಚು ಪತಿವ್ರತ ಧರ್ಮದಕ್ಕಿದಳ, ಆಕೆ ಪತಿವ್ರತ ಧರ್ಮವನ್ನು ಭಂಗ ಮಾಡಿ ಬರ್ಬೇಕು ನೀವು ಅಂತ ಹೇಳಿ ಕಳಿಸ್ತಾರ, ತಮ್ಮ ಗಂಡಂದಿರಿ ಕಳಿಸ್ತಾಳ.
ಹಾ ಹಾ. ಹಾ ಹಾ. ಹಾ ಹಾ. ಹೌದಪ್ಪ ಹೌದು.
ಹೌದಿಲ್ಲ?
ಹೌದು.
ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಬರ್ತಾರ, ಬಂದ ಕಸಿದ್ರ ಹತ್ರ ಋಷಿ ಮನೆ ಮುಂದೆ ನಿಂದಿರ್ತಾರ, ಬಂದು ಭಿಕ್ಷೆ ಬೆಳಕು ಶುರು ಮಾಡ್ತಾರ.
ಹೌದು.
ಅವಾಗ ಅನಸೂಯದೇವಿ ಭಿಕ್ಷೆ ನೀಡಕ್ ಹೋಗ್ತಾಳ.
ಹೌದಪ್ಪ.
ಅವಾಗ ಹೇಳ್ತಾರ ಅವರು, ಏನ್ ಹೇಳ್ತಾರಪ್ಪ ಅಂತಂದ್ರ ಈ ರೀತಿ ಬಂದು ಭಿಕ್ಷೆ ನೀಡಿದ್ರೆ ನಾವು ನಿಗಡಿಸ್ಕೋಂಗಿಲ್ಲ ಅಂತ ಹೇಳಿದ್ರ ಅವರು.
ಏನತ್ತ? ಹಾ ಹಾ ಹಾ.
ಅವಾಗ ಕೇಳ್ತಾಳ ಅನಸೂಯದೇವಿ, ಯಾವ ತರ ಭಿಕ್ಷೆ ಹಾಕಬೇಕು ನಿಮ್ಗಂತ ಕೇಳಿದಕ್ರ ಹೇಳ್ತಾರ, ದಿಟ್ಟ ದಿಗಂಬರ ಆಗಿ ನನಗ ನೀವು ಭಿಕ್ಷೆ ನೀಡಿದ್ರಪ್ಪ ಅಂತಂದ್ರೆ ಭಿಕ್ಷೆ ತಗೋತೀವಿ, ಇಲ್ಲ ಅವ್ರು ತಗೊಳಂಗಿಲ್ಲ ಅಂತ ಹೇಳಿದ್ರು ಅವರು.
ಏನತ್ತ? ಏನತ್ತ? ಹೌದಪ್ಪ ಹೌದಾ.
ಅವಾಗ ಎತ್ತು ಋಷಿ ಹೆಂಡತಿ ಅನಸೂಯದೇವಿ ವಿಚಾರ ಮಾಡ್ತಾಳ, ಇಂಥವ್ರು ದೊಡ್ಡವರು ಮುಂದೆ ಕಸಿದ್ರೆ ದಿಟ್ಟ ದಿಗಂಬರ ಆಗಿ ಹೆಂಗ ಸೀರೆ ಹೆಂಗ ಭಿಕ್ಷೆ ನೀಡಬೇಕಂತ ತಿಳ್ಕೊಂಡ.
ಏನ್ ಮಾಡ್ತಾಳು? ಹಾ ಹಾ.
ಅವ ಏನ ಹತ್ತು ಋಷಿಯ ಪಾದದ ನೀರವನ್ನು ತಗೊಂಡು ಬ್ರಹ್ಮ ವಿಷ್ಣು ಮಹೇಶ್ವರ ಹೊಡಿತಾಳ.
ಹಾ ಹಾ.
ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಏನು ದೊಡ್ಡವರು ಇದ್ರಲ್ಲ ಕೂಸಾಗಿ ಆಡ್ಯಾರ. ಅವಾಗ ಕೂಸಾಗಿ ಇದು ಯಾರದಿಂದ?
ಹೌದಪ್ಪ ಹೌದಾ.
ಗಂಡನ ಪಾದೋದಕದ ನೀರದಿಂದ ಆಡ್ಯಾರ.
ಹೌದಪ್ಪ ಹೌದಾ.
ಅವಾಗ ಏನಪ್ಪಾ ಅಂತ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಸಾದಂತ ಸಮಾಜದೊಳಗೆ ಒಳಗ ತಂದು ತೊಟ್ಟಲದೊಳಗ ಹಾಕ್ತಾಳ.
ಹೌದು.
ಅವ ಮ್ಯಾಗ ನಿಮ್ಮ ಅವುಗಳು ವಿಚಾರ ಮಾಡ್ತಾರ.
ಏನತ್ತೋಯಪ್ಪ?
ಮರ್ತ್ಯ ಲೋಕಕ್ಕೆ ಹೋದ ಗಂಡ ಮಕ್ಕಳು ಹಿನ ಹೊಳೆ ಬಂದಿಲ್ಲ ಗಂಡಸ್ ಗಂಡುಗಳು ಹೆಂಗ ಮಾಡೋ ತಿಳ್ಕೊಂಡು ಅವರು ಸಂಚಾರ ಮಾಡ್ಕೋತ ಏನ್ ಮಾಡ್ತಾರಪ್ಪ ಅಂತಂದ್ರೆ ಇದೇ ಹತ್ತು ಋಷಿ ಮನೆಗೆ ಬರ್ತಾರ.
ಹೌದು. ಹೌದಪ್ಪ ಹೌದು.
ಬಂದು ಹೇಳ್ತಾರ ಅನಸೂಯದೇವಿಗೆ, ಏನ್ ಹೇಳ್ತಾರಪ್ಪ ಅಂತಂದ್ರ ನಮ್ಮ ಗಂಡಂದ್ರೆ ನಿಮ್ ಮನೆಗೆ ಭಿಕ್ಷೆ ಬೇಳಕ್ ಬಂದಾರ.
ಏನತ್ತ? ಹಾ ಹಾ. ಹೌದಾ.
ಆ ಭಿಕ್ಷೆ ಬೀಳಕ್ ಬಂದಂತ ಸಮಯದೊಳಗೆ ಏನಾಯ್ತಪ್ಪ ಅಂತಂದ್ರ ಆ ನಮ್ಮ ಗಂಡಂದಿರಿಗೆ ನೀವೇ ಗೊರ್ತ್ ಹಿಡ್ಕೊಂಡು ಹೋಗತ್ ಹೇಳೋರು ಅವ್ರು.
ಹೌದು. ಹೌದಪ್ಪ ಹೌದು.
ಅವಾಗ ಬಂದು ಒಳಗೆ ಬಂದು ನೋಡ್ತಾರ, ಮೂರು ಮಂದಿ ಏನಪ್ಪಾ ಅಂತ ಒಂದೇ ಸೇಮ್ ಇದ್ರು, ತೊಟ್ಟಲದೊಳಗ ಆಡಲಕ್ಕ ಶುರು ಮಾಡಿದ್ರು.
ಹೌ- ಹೌದಪ್ಪ.
ಅವಾಗ ಸರಸ್ವತಿ ಪಾರ್ವತಿ ಲಕ್ಷ್ಮೀದೇವಿ ದಿಗಿಲು ಬಡ್ದಂಗ ಹಾಕದ.
ಹಾ ಹಾ.
ಯಾಕ?
ಯಾಕೆಪ್ಪ?
ಮೂರು ಮಂದಿ ಕೂಸುಗಳು ತೊಟ್ಟಲೊಳಗ ಆಡ್ಲಕತ್ತಿರು, ಮೂರು ಮಂದಿ ನೋಡೋದಕ್ಕೆ ಸೇಮ್ ಆಗಿ ಬಿಟ್ಟಿದ್ರು,
ಹೌದಪ್ಪ, ಕೂನ್ ಹತ್ತಲಾಗಿದ್ರು.
ಕೋನ್ ಹತ್ತಲಾಗಿದ್ರು.
ಹೌದಾ.
ಅವಾಗ ಅದೇ ಹೆಣ್ಣು ಮಕ್ಕಳು ಏನ್ ಮಾಡ್ತಾರಪ್ಪ ಅಂತಂದ್ರ ಅನಸೂಯದೇವಿಗೆ ಬೇಡ್ಕೋತಾರ ಸೆರಗ ಒಡ್ಡಿ, ನಮ್ಮನ್ನ ಏನಪ್ಪಾ ಅಂತ ಪತಿವ್ರತ ಧರ್ಮನ ಭಂಗ ಮಾಡಲು ಕಳಿಸಿದೀವಲ್ಲ, ಅದು ನಮ್ಮಿಂದ ಸರ್ವತ ತಪ್ಪ ಹೋಗ್ಯದ, ಹೊಳ್ಳಿ ನಮ್ಮ ಗಂಡುಗಳು ನಮಗೂ ಕೊಡುತ್ತಾ ಎಂದ ಕಾಲಕ್ಕ ಅವಾಗ ಅನಸೂಯದೇವಿ ಪಾ ತನ್ನ ಪಾದಿನ ತಗೊಂಡು ಪಾನಿ ನೀರು ಹೊಡೆದಲ್ಲ.
ಹೌದಪ್ಪ ಹೌದಾ. ಹಾ ಹಾ. ಹೌದಾ. ಹೌದು.
ಹಾ ಬೇಕಲ್ಲ.
ಮತ್ತ ಹೊಳ್ಳಿ ತನ್ನ ಗಂಡನ ಪಾದದ ನೀರವನ್ನು ತಗೊಂಡ ತೊಟ್ಟದಾಗ ಆಡುವಂತ ಕೂಸುಗಳ ಮೇಲೆ ಹೊಡೆದ್ರು.
ಹಾ
ಅವಾಗ ಸಣ್ಣ ಕೂಸುಗಳಿದ್ದವ್ರು ಹೊಳ್ಳಿ ದೊಡ್ಡವರಿಗೆ ಬ್ರಹ್ಮ ವಿಷ್ಣು ಮಹೇಶ್ವರ.
ಹೌದಪ್ಪ, ಹೌದು ಹೌದು ಹೌದು.
ಇಲ್ಲಿ ಯಾರು ಅನಸೂಯದೇವಿ ಹೆಚ್ಚಿಗೆ ಏನೋ ಪತ್ತು ಹತ್ತು ಋಷಿ ಹೆಚ್ಚಿಗೆ ಅದು
ಬೇಕಲ್ಲ.
ಯಾರ ಪಾದದ ನೀರು ತಗೊಂಡು ಹೊಡೆದ್ರು ಅದನ್ನ ಬೇಕಲ್ಲ ಮೊದಲ.
ಮೊದಲು ಹೆಂಗಿದ್ದ ಹಂಗ ಆಗ್ಬೇಕಾದ್ರೆ ಯಾರ್ ನೀರ್ ಹೊಡೆದ್ರು?
ಯಾಕಂದ್ರ ಹೆಣ್ಮಕ್ಳು ಅಂದ್ರೆ ಇದೊಂದು ಕೆಲಸದ ಆಳಿದ್ದಂಗೆ ಇವ್ರ.
ಹೌದಾ?
ಹೆಂಗ ಹೇಳ್ತಾರಲ್ಲ ಹಂಗ ಕೇಳಬೇಕು ಅಟ್ಟ ಇಲ್ಲಿ
ನಮ್ಮ ಅಪ್ಪ ಅಂದ್ರ ಒಬ್ಬ ಮಾಲಕ್ ಇದ್ದಂಗ.
ಮಾಲಕ್ಕಿದ್ದಂಗ
ನಮ್ಮ ಅಪ್ಪ ನಿಮಗ ಪಗಾರ ಕೊಟ್ಟು ದುಡಿಸ್ಕೊತಾನ.
ಹಂಗಕ್ಕದ.
ಕೆತ್ತಂದ್ರ ಕೆತ್ತದು, ಮೆತ್ತಂದ್ರ ಮೆತ್ತುದು, ಹಿಂಗ ಕೆಲಸ ನಮ್ಮದು.
ಮತ್ತ
ಮತ್ತ ಸಿದ್ದರಾಮಯ್ಯ ಗೃಹಲಕ್ಷ್ಮಿ ಬಸ್ ಫ್ರೀ ಮಾಡ್ಯಾನತ್ತ, ಅದೇನ ಲಕ್ಷ್ಮಿ ಹೆಬ್ಬಾಳ್ಕರತ್ತಪ್ಪ, ಅಕ್ಕಿ ಹಿಂಗ ಹಿಂಗ ಹೆಬ್ಬಟ್ಟು ಒತ್ತಬೇಕತ್ತ, ಅವಾಗ ರೊಕ್ಕ ಜಾಯಿನ್ ಆಕಾವತ್ತ.
ಹಾ ಹಾ ಹಾ
ನಮ್ ಸಿದ್ದರಾಮಯ್ಯನ ಕೈಯಾಗ ದುಡಿಬೇಕು ನೀವು. ಅಲ್ಲಿ ಮಾಲಕ್ ಅವದನ್ ರೊಕ್ಕ ಬಿಡಾವ.
ಒಂದ್ ಮಾತು ಹೇಳ್ತಾನ, ಈಗ ನಾ ಮುಖ್ಯಮಂತ್ರಿ ಏನ ಲಕ್ಷ್ಮೀ ಹೆಬ್ಬಾಳ್ಕರ್ ಅದಾಳ, ಸಿದ್ದರಾಮಯ್ಯ ಅದಾನೋ?
ಏನ್ರಿ? ಆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಲಿ ಇಸ್ಕೋಬೇಕಿತ್ತಪ್ಪ ನೋಡ್ ರೊಕ್ಕ ನೀವು. ಮತ್ತ ಅವಂದ್ಯಾಕ ಹೇಳ್ತೀರಿ ಹೆಸರ? ಸಿದ್ದರಾಮಯ್ಯ ಬಿಟ್ಟಾನು ಬಸ್ ಫ್ರೀ ಮಾಡ್ಯಾನ ಅವಂದ್ಯಾಕ ಹೇಳ್ತೀರಿ ಮುಚ್ಚಿ? ಮತ್ ಬೀರಪ್ಪ ಹೇಳ್ತಾನು, ಆ ತಿಗನಿ ಬಿದ್ರ ಹುಚ್ಚ ಐತಿ, ಸೀರೆ ಉಡ್ಸಿರೋ ಅಟ್ಟೆ ಉಡ್ಸ್ಲಿ ಕೊಟ್ಟೆ ಹುಚ್ಚಿರೋ ಹುಚ್ಚತ್ತದ.
ಇವ ನೋಡು ಸಿಕ್ಕಾಪಟ್ಟಿ ಶಾಣೆ ಮನುಷ್ಯ.
ದೊಡ್ಡ ಶಾನೆಪ್ಪ ಮಾಸ್ತರ್ ಆಗಿಬಿಟ್ಟಿನಿ, ಡಬ್ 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 ಡೋಳ್ ಬಡ್ದು ಹಲ್ಲು ತುರಿದ್ ಯಾವಾಗ ಮಾಡ್ತಿ, ಡೋಳ್ ಯಾವಾಗ ಮಾಡ್ತಿ? ಅದ್ ನಾ ಬಾಯ್ಲಿ ಅನ್ನಂಗಿಲ್ಲ. ಅದು ದೇವ್ರ ಬಾಯಿ ಕೊಟ್ಟಾನಂದ್ರ ಬಂಗಾರ ಕಣಿ ಆಗ್ಬೇಕು ಸರ, ಬಚ್ಚಲ್ ಕುಣಿ ಆಗಬಾರ್ದು ಅದು.
ಹಾ ಯಾಕಪ್ಪ ಅಂತಾರ, ಮಾತಾಡಬೇಕ ಏನು ಮಾತಾಡಬೇಕ ಏನಿಲ್ಲ ತಿಳ್ಕೊಬೇಕ.
ಹೌದಾ? ಇಲ್ಲದ ಮಾತಾಡಿ ಇಲ್ಲಿಗೆ ಚೊಣ್ಣ ಉಡಿಸಿ ಆತನಿಗೆ ಯಾಕೆ ಇದ್ದಿನ ಬಾರ್ ಡೆಬ್ಬಿ ಬಾರ್ಸ್ ಗುಬ್ಬಿ ಅಭಿಷ್ ಹೋಗ ಇವು.
ಅವ್ರು ಹೇಳ್ತಾರ ಮಾಡೋಣ ಒಂದು ಮಾತು ಹೇಳಿದ್ರು ಅವರು.
ಏನತ್ತ?
ಯಾಕಪ್ಪ ಅಂತಂದ್ರ ಗಂಡು ಮಕ್ಕಳು ಏನು ಹುಟ್ಟಬೇಕಾಗಿತ್ತ, ಗಂಡಿನಿಂದ ಯಾರು ಹುಟ್ಟು ಹೆಣ್ಣಿನ ಹೆಣ್ಣಿಲ್ಲಾರೆ ಅಂತ ಹೇಳಿದ್ರು ಅವರು.
ಹೌದಾ? ಹಾ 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 ಏನಪ್ಪ?
ಒಂದು ಮಾತು ಯಾಕಪ್ಪ ಅಂತಂದ್ರ ಪರಮಾತ್ಮನ ಹಣಿ ಉರಿಗಣ್ಣಿನಿಂದ ಯಾರು ಹುಟ್ಟು ಬಂದಾರ?
ಹಾ ಹಾ ಹೌದಪ್ಪ.
ವೀರಭದ್ರ ಹುಟ್ಟು ಬಂದಾರ. ಅವಾಗ ನಿಮ್ಮ ತಾಯಿ ಸಂಬಂಧ ಇದ್ದಳೇನ?
ಅಲ್ಲಿ ಯಾರಿದ್ರಪ್ಪ?
ಗಂಡನ ಆಜ್ಞೆಯನ್ನ ಮೀರಿ ಕಸಿಂದ ಏನಪ್ಪಾ ಅಂತಂದ್ರೆ ಪಾರ್ವತಿ ದೇವಿ ತನ್ನ ತವರು ಮನೆಗೆ ದಕ್ಷ ಬ್ರಹ್ಮ ಯಜ್ಞ ಹೂಡ್ಬೇಕಾರ, ದಕ್ಷ ಬ್ರಹ್ಮ ಯಜ್ಞ ಹೂಡ್ಬೇಕಾರ ಎಲ್ಲರಿಗೂ ಹೇಳಿದ್ದು ಖರೆ, ಆದ್ರೆ ಪಾರ್ವತ ದೇವಿ ಹೇಳಿತಿಲ್ಲ.
ಹಾ ಹಾ ಹೌದಪ್ಪ. ಹೌದು ಹೌದು.
ಪಾರ್ವತ ದೇವಿ ಹೇಳಿತಿಲ್ಲ ಅಂದ್ರೆ ಅವಾಗ ಪರಮಾತ್ಮ ಹೇಳ್ತಾನ, ನಿಮ್ಮ ಅಪ್ಪ ದಕ್ಷ ಬ್ರಹ್ಮ ಯಜ್ಞ ಹೂಡ್ಯಾನ ಖರೆ, ಆದ್ರೂ ಎಲ್ಲರಿಗೂ ಹೇಳ್ಯಾನ, ನಮಗ್ ಹೇಳಿಲ್ಲ ಅಂದ್ರೆ ಪಾರ್ವತಿ ನೀ ಹೋಗಬೇಡ ಅಂತ ಹೇಳ್ದ.
ಏನತ್ತ? ಹೌದು ಹೌದಪ್ಪ ಹೌದು.
ಅವಾಗ ಪತಿದೇವನ ಮಾತವನ್ನ ಮೀರಿ ಪಾರ್ವತಿ ದೇವಿ ಹೋತಾಳ.
ಏನತ್ತೋಯಪ್ಪ?
ಪಾರ್ವತಿ ದೇವಿ ದಕ್ಷ ಬ್ರಹ್ಮ ಮನೆಗೆ ಹೊಕ್ಕಾಳ. ದಕ್ಷ ಬ್ರಹ್ಮ ಎಲ್ಲರಿಗೂ ಕರೆದು ಮಾತಾಡಿಸ್ತದ ಖರೆ, ಪಾರ್ವತಿ ದೇವಿ ಕರೆದು ಮಾತಾಡಿಸ್ಲಿಲ್ಲ.
ಹೌದಪ್ಪ ಹೌದು.
ಅವಾಗ ಪಾರ್ವತಿ ದೇವಿ ಸಿಟ್ಟಿಗೆ ಬಂದು ಏನ್ ಮಾಡಿದ್ರಪ್ಪ ಅಂತಂದ್ರ, ಪಾರ್ವತಿ ದೇವಿ ಸಿಟ್ಟಿಗೆ ಬಂದು ಅದೇ ದಕ್ಷ ಬ್ರಹ್ಮ ಯಜ್ಞ ಹುಡಿದ ನೋಡ, ಅದೇ ಯಜ್ಞದ ಹೂಡಿಕ ಜಿಗದ ಕಸಿಂದ್ರ ಜಿಗದ ಬಿಟ್ಟಾಳ ಪಾರ್ವತ ದೇವಿ.
ಏನಪ್ಪ? ಹೌದು ಹೌದಪ್ಪ ಹೌದು.
ಜಿಗದಂತ ಸಮಯದೊಳಗೆ ಹೊಳ್ಳಿ ಏನಪ್ಪಾ ಅಂತಂದ್ರ ಅವಾಗ ಬಿ ಪರಮಾತ್ಮ ಯಾರಿಗೆ ಹುಟ್ಟಿಸ್ಯಾನಪ್ಪ ಅಂತಂದ್ರ ದಕ್ಷ ಬ್ರಹ್ಮನ ಯಜ್ಞ ಹಾಳು ಮಾಡ್ಬೇಕಾಗಿದ್ರಪ್ಪ ಅಂತಂದ್ರ ವೀರಭದ್ರ ಹುಡ್ಸ್ಯಾನ.
ಹಾ ಹೌದಾ? ಹೌದಪ್ಪ ಹೌದಾ.
ಅವಾಗ ನಿಮ್ಮ ತಾಯಿ ಸಂಬಂಧ ಇದ್ರ ಅಲ್ಲಿ?
ಏನು ಕುಚ್ ಬಿ ನೈ.
ಮತ್ತೆ ಕೊಲ್ಲಿಪಾಕಿಯ ಸೋಮನಾಥನ ಲಿಂಗದೊಳಗ ರೇವಣ ಸಿದ್ಧ ಹುಟ್ಟಿ ಬಂದಾನ.
ಹಾ ಹಾ ಹುಟ್ಟಿ ಬಂದಾನಪ್ಪ.
ಮತ್ತ ಅವಾಗೆಲ್ಲ ತಾಯಿ ಸಂಬಂಧ ಇದ್ರಪ್ಪ?
ಹೌದು.
ಬ್ರಹ್ಮನ ಮನಸ್ಸಿನಿಂದ ಹತ್ತು ಜನ ಹುಟ್ಟಿ ಬಂದಾರ.
ಹೌದಪ್ಪ ಹೌದಾ.
ಅವಾಗ ಎಲ್ಲಿ ನಿಮ್ಮ ತಾಯಿ ಸಂಬಂಧಗಳ?
ಏನು ನಿಮ್ಮ ತಾಯಿನೂ ಇಲ್ಲಿ ಕಾಡಿ.